ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿನೊಂದು ಆವರ್ತಿ aasare ಟಿವಿಯನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಈ ಕಾರ್ಯಕ್ರಮವನ್ನು ನೀವು ವೀಕ್ಷಿಸ್ತಾ ಇರುವುದಕ್ಕಾಗಿ ಧನ್ಯವಾದಗಳು. ಈ ದಿನ ಕೂಡ ಈ ಸತ್ಯವೇದ ಅಧ್ಯಯನದ ಕಾರ್ಯಕ್ರಮದಲ್ಲಿ ನಾವು ಪ್ರೀತಿಯ ಕುರಿತಾಗಿ ಅಥವಾ ಸತ್ಯವೇದ ಪ್ರೀತಿಯ ಕುರಿತಾಗಿ ಏನು ಹೇಳುತ್ತದೆ ಎಂಬುದಾಗಿ ನಾವು ಧ್ಯಾನಿಸಲಿಕ್ಕಿದ್ದೇವೆ. ಅದಕ್ಕೆ ಆಧಾರವಾಗಿ ಒಂದು ಕೊರಿಂಥದವರ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ನಾನು ಸಂಪೂರ್ಣವಾಗಿ ತಿಳಿದುಕೊಳ್ಳುವೆನು, ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರು ನಿಲ್ಲುತ್ತದೆ, ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ. ಅಪೊಸ್ತಲ ಪೌಲನು ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯ ಪ್ರೀತಿಯ ಕುರಿತಾಗಿ ಅನೇಕ ಕಾರ್ಯಗಳನ್ನು ಹೇಳಿದ ಮೇಲೆ ನಂಬಿಕೆ, ನಿರೀಕ್ಷೆ, ಪ್ರೀತಿ ಇವುಗಳನ್ನು ಕುರಿತು ಹೇಳುತ್ತಾನೆ. ಈ ಮೂರು ಕಾರ್ಯಗಳು ನಿಲ್ಲುತ್ತದೆ, ಆದರೆ ಇವುಗಳಲ್ಲಿ ಪ್ರೀತಿಯು ಬಹಳ ದೊಡ್ಡದೆಂಬುದಾಗಿ ಅಪೊಸ್ತಲ ಪೌಲನು ಹೇಳುತ್ತಾ ಇದ್ದಾನೆ. ನಾ ಅನೇಕ ದಿನಗಳ ಹಿಂದೆ ನಾನು ತಿಳಿದುಕೊಂಡಿದ್ದೆ, ಕ್ರೈಸ್ತ ಜೀವನದ ಗುಣ ಲಕ್ಷಣ, ಗುಣ ಸ್ವಭಾವ ಪ್ರೀತಿಯಾಗಿದೆ ಎಂಬುದಾಗಿ. ದಿನಗಳು ಕಳೆದಾದ ಮೇಲೆ ಈಗ ನನಗೆ ಗೊತ್ತಾಗ್ತಾ ಇದೆ, ಕ್ರೈಸ್ತ ಜೀವನದ ಗುಣಲಕ್ಷಣ ಪ್ರೀತಿ ಮಾತ್ರವಲ್ಲ, ಕ್ರೈಸ್ತ ಜೀವನವೇ ಒಂದು ಪ್ರೀತಿಯಾಗಿದೆ. ಪ್ರೀತಿ ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಮುಖ್ಯವಾಗಿ ದೈವಿಕವಾದಂಥ ಪ್ರೀತಿ ನಮ್ಮೆಲ್ಲರಿಗೂ ಬೇಕಾಗಿದೆ. ಅದಕ್ಕೆ ಅಪೊಸ್ತಲ ಪೌಲನು ಹೇಳ್ತಾನೆ, ಪ್ರೀತಿಯೇ ದೊಡ್ಡದು. ನೋಡಿ, ಅಲ್ಲಿ ಮೂರು ವಿಷಯ ಹೇಳ್ತಾನೆ: ನಂಬಿಕೆ, ನಿರೀಕ್ಷೆ, ಪ್ರೀತಿ. ನಂಬಿಕೆ ಯಾವುದಕ್ಕೆಂದ್ರೆ, ಜೀವನದಲ್ಲಿ ಏನಾದರೂ ನಡಿಬೇಕಂತ ಹೇಳಿದ್ರೆ ನಮಗೆ ನಂಬಿಕೆ ಬೇಕು. ನಿರೀಕ್ಷೆ, ನಾವು ಎರಡು ಯೇಸು ಸ್ವಾಮಿ ಬರ್ತಾನೆಂಬುದಾಗಿ ಹೇಳಿ ಹೋಗಿದ್ದಾರೆ, ಎರಡು ಸಾವಿರದ ಹದಿನೇಳು ವರ್ಷಗಳ ಕಳೆದು ಹೋಗಿದೆ, ಈಗಲೂ ಕೂಡ ನಮಗೊಂದು ನಿರೀಕ್ಷೆ ಇದೆ, ಕರ್ತನು ಬೇಗನೆ ಬರುತ್ತಾನೆ. ಆದರೆ ಮೂರನೇದಾಗಿ ಪ್ರೀತಿ. ನೋಡಿ, ಪ್ರೀತಿಯು ಅದು ಪರಲೋಕದಲ್ಲಿರುವಂಥ ದೈವಿಕವಾದಂಥ ಒಂದು ಕಾರ್ಯದ ಒಂದು ಸೂಚನೆಯಾಗಿದೆ. ಬೇರೆ ಎಲ್ಲ ಕಾರ್ಯಗಳು ನಿಂತು ಹೋಗ್ತದೆ, ವರಗಳು, ಅನ್ಯ ಭಾಷೆಗಳು, ಪ್ರವಾದನೆಗಳು, ಆದರೆ ಜ್ಞಾನ, ತಿಳುವಳಿಕೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಮುಕ್ತಾಯ ಇಲ್ಲದೆ ಇರುವಂಥ ಒಂದು ಕಾರ್ಯ ಇದೋ ಇದೆ ಎಂಬುದಾಗಿ ಹೇಳಿದ್ರೆ ಅದು ಪ್ರೀತಿಯಾಗಿದೆ. ಅದಕ್ಕೆ ಒಬ್ಬರು ಈ ರೀತಿಯಾಗಿ ಒಂದು ಗಾದೆಯನ್ನು ಹೇಳ್ತಾರೆ, ತಲೆ ಬಾಗುವಂಥದ್ದು ಕತ್ತಿಯಿಂದಂತೆ.
ಕತ್ತಿಯಿಂದ ಈ ತಲೆ ಬಾಗ್ತದಂತೆ. ಆದರೆ ನಮ್ಮ ಹೃದಯ ಬಾಗಬೇಕಂತ ಹೇಳಿದ್ರೆ ಪ್ರೀತಿಯಿಂದ ಮಾತ್ರ ನಮ್ಮ ಹೃದಯ ಬಾಗ್ತದೆ ಎಂಬುದಾಗಿ ಒಂದು ಹಾಡು ನುಡಿಯನ್ನ ಹೇಳ್ತಾರೆ. ಹೌದು ದೇವರ ಜನರೇ, ದೈ ಸತ್ಯವೇದದಲ್ಲಿ ಕೂಡ ಈ ಪ್ರೀತಿಯ ಬಗ್ಗೆ, ದೈವಿಕವಾದ ಪ್ರೀತಿಯ ಬಗ್ಗೆ ಅನೇಕ ಕಾರ್ಯಗಳು ಹೇಳಲ್ಪಟ್ಟಿದೆ. ಅನೇಕರು ಕೇಳ್ತಾರೆ, ಪಾಸ್ಟರ್ ನಾವು ರಕ್ಷಣೆ ಹೊಂದಿದ್ದಕ್ಕೆ ಏನು ಆಧಾರ? ಪಾಸ್ಟರ್ ನಾವು ರಕ್ಷಣೆ ಹೊಂದಿದ್ದಕ್ಕೆ ಏನು ಆಧಾರ? ಏನು ಆಧಾರ ಅಂದರೆ ಒಂದು ಯೋಹಾನ ನಾಲ್ಕು ಹದಿನೆಂಟನೇ ವಾಕ್ಯವನ್ನು ಓದ್ರೆ ಏನಂತ ಹೇಳಿದ್ರೆ, ಪ್ರೀತಿ ಮಾಡುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನು, ಪ್ರೀತಿ ಇಲ್ಲದವನು ದೇವರನ್ನ ಬಲ್ಲವನಲ್ಲ, ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಕೆಲವರು ಕೇಳ್ತಾರೆ, ನಾನೀಗಾಗಲೇ ಹೇಳಿದ ಹಾಗೆ, ಪಾಸ್ಟರ್ ನನ್ನ ರಕ್ಷಣೆ ಬಗ್ಗೆ ಒಂದು ಸ್ವಲ್ಪ ಡೌಟ್ ಇದೆ, ನಾನು ರಕ್ಷಣೆ ಹೊಂದಿದ್ದೀನೋ ಇಲ್ವೋ ಎಂಬುದಾಗಿ ಒಂದು ಖಚಿತಪಡಿಸಿಕೊಳ್ಳೋದು ಹೇಗೆ? ಒಂದು ಟೆಸ್ಟ್ ಇದೆ, ಸಿಂಪಲ್. ಏನಂದರೆ ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ಎಂಟನೇ ವಾಕ್ಯ ಮತ್ತು ಹದಿನೆಂಟನೇ ವಾಕ್ಯ ಹೋದರೆ ಏನಂತ ಹೇಳಿದ್ರೆ, ದೇವರು ಪ್ರೀತಿ ಸ್ವರೂಪಿ, ಪ್ರೀತಿ ಮಾಡುವ ಪ್ರತಿಯೊಬ್ಬನು ದೇವರನ್ನ ತಿಳಿದವನಾಗಿ, ಪ್ರೀತಿ ಮಾಡುವ ಪ್ರತಿಯೊಬ್ಬನು ದೇವರನ್ನ ತಿಳಿದಿದ್ದಾನೆ. ಆದರೆ ಯಾರು ಪ್ರೀತಿ ಪ್ರೀತಿ ಇಲ್ಲದವನು ದೇವರನ್ನ ಬಲ್ಲವನಲ್ಲ ಎಂಬುದಾಗಿ ಹೇಳಲ್ಪಟ್ಟಿದೆ. ಆತ್ಮನ ಫಲಗಳಲ್ಲಿ ಅನೇಕ ಕಾರ್ಯಗಳು ಹೇಳಲ್ಪಟ್ಟಿದೆ. ಅದರಲ್ಲಿ ಆತ್ಮನ ಫಲ ಒಂದು ಯಾವುದಂತ ಹೇಳಿದ್ರೆ ಪ್ರೀತಿಯಾಗಿದೆ. ಆದ್ದರಿಂದ ಅಪೊಸ್ತಲ ಪೌಲನು ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯ, ಪ್ರೀತಿ ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ ಎಂಬುದಾಗಿ ಹೇಳ್ತಾನೆ. ಹೌದು ಪ್ರೀತಿಯ ದೇವ ಜನರೇ, ನಮ್ಮ ಜೀವಿತದಲ್ಲಿ ದೈವಿಕ, ನಾನು ಹೇಳುತ್ತಾ ಇರುವಂಥದ್ದು ಲೌಕಿಕವಾದಂಥ ಪ್ರೀತಿಯಲ್ಲ, ಲೋಕದ ಪ್ರೀತಿಯಲ್ಲ, ದೈವಿಕವಾದ ಪ್ರೀತಿ ನಮ್ಮೆಲ್ಲರಿಗೂ ಅವಶ್ಯಕವಾಗಿದೆ. ಒಂದು ಕೇಕನ್ನು ಒಂದು ಮೊಟ್ಟೆ ಇಲ್ಲದೆ, ಉಪ್ಪಿಲ್ಲದೆ, ಶುಗರ್ ಇಲ್ಲದೆ ಕೂಡ ಕೇಕನ್ನು ಮಾಡ್ಬೋದು. ಆದರೆ ಕೇಕನ್ನು ಹಿಟ್ಟಿಲ್ಲದೆ ಮಾಡುವುದು ಅಸಾಧ್ಯ. ಅದೇ ವಿಧದಲ್ಲಿ ನಿನಗೆ ದೈವಶಾಸ್ತ್ರ ಇರ್ಬೋದು, ವರ ಇರ್ಬೋದು, ಎಜುಕೇಷನ್ ಇರ್ಬೋದು, ಹಣ ಇರ್ಬೋದು, ಸಂಸ್ಥೆ ಇರ್ಬೋದು, ಎಲ್ಲವಿರ್ಬೋದು. ಆದರೆ ನಿನಗೆ ಪ್ರೀತಿ ಇಲ್ಲದೆ ಇದ್ದರೆ ಅವು ಇದ್ದರೂ ಕೂಡ ವ್ಯರ್ಥವಾಗಿದೆ. ಆದ್ದರಿಂದ ಅಪೊಸ್ತಲ ಪೌಲನು ಹೇಳ್ತಾ ಇದ್ದಾನೆ, ಪ್ರೀತಿಯು ಯಾವ ಕೇಡನ್ನ ಮಾಡುವುದಿಲ್ಲ. ಪೇತ್ರನ ಪತ್ರಿಕೆಯಲ್ಲಿ ನೋಡ್ತೀವಿ, ಪ್ರೀತಿಯು ಬಹು ಪಾಪಗಳನ್ನ ಮುಚ್ಚುತ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಈ ದಿವಸ ನಾನು ನಾಲ್ಕು ಸಂಗತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ನಾವು ಯಾರನ್ನ ಪ್ರೀತಿಸಬೇಕು, ದೇವರ ವಾಕ್ಯ ಯಾರನ್ನ ಪ್ರೀತಿಸಬೇಕೆಂಬುದಾಗಿ ಹೇಳುತ್ತದೆ ಎಂಬುದಾಗಿ ನಾಲ್ಕು ಸಂಗತಿಗಳನ್ನ ನಿಮ್ಮೊಟ್ಟಿಗೆ ನಾನು ಹೇಳ್ತೇನೆ. ನಾವು ಧ್ಯಾನಿಸೋಣ. ಮೊದಲನೇದಾಗಿ ನಾವು ಸಹೋದರರನ್ನ ಪ್ರೀತಿಸಬೇಕು. ಒಂದು ಯೋಹಾನ ಎರಡನೇ ಅಧ್ಯಾಯ ಹತ್ತರಿಂದ ಹನ್ನೊಂದನೇ ವಾಕ್ಯವನ್ನು ನಾವು ನೋಡುವಾಗ, ತನ್ನ ಸಹೋದರನನ್ನ ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಅವನಲ್ಲಿ ವಿಘ್ನಕರವಾದದ್ದು ಏನೂ ಇಲ್ಲ. ತನ್ನ ಸಹೋದರನನ್ನ ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲೇ ನಡೆದುಕೊಳ್ಳುತ್ತಾನೆ. ಕತ್ತಲೆಯು ಅವನ ಕಣ್ಗಳನ್ನು ಕಾಣದ ಹಾಗೆ ಮಾಡಿದ್ದರಿಂದ ತಾನು ಎಲ್ಲಿಗೆ ಹೋಗುತ್ತಾನೋ ಅವನಿಗೆ ತಿಳಿಯದು. ನೋಡಿ, ಇಲ್ಲಿ ಹೇಳಲ್ಪಟ್ಟಿದೆ, ಸಹೋದರನನ್ನ ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ. ಹತ್ತನೇ ವಾಕ್ಯ, ಸಹೋದರನನ್ನ ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ. ಯಾವ ಬೆಳಕು? ಯೇಸು ಕ್ರಿಸ್ತನೇ ಹೇಳಿದ್ದಾನೆ, ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ಹೌದು, ನಾವು ಸಹೋದರನನ್ನ ಪ್ರೀತಿಸುವಾಗ ನಾವು ದೇವರ ಬೆಳಕಿನಲ್ಲಿ ಇದ್ದೇವೆಂಬುದಾಗಿ ಅದರ ಅರ್ಥವಾಗಿದೆ. ಹೌದು ಪ್ರೀತಿಯ ದೇವ ಜನರೇ, ನೋಡಿ, ನಾವು ರಕ್ಷಣೆ ಹೊಂದಿದ್ದೇ ಹೊಂದಿದ್ದೇವೆಯೋ ಇಲ್ಲವೋ ಎಂಬುದನ್ನು ಹೇಗೆ ತಿಳಿದುಕೊಳ್ಳಬೇಕಂತ ಹೇಳಿದ್ರೆ, ನಾವು ಚೆನ್ನಾಗಿ ಹಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಯಾವುದಾದ್ರೂ ವರಗಳಿದೆ ಅದರ ಮೇಲೆ ಅಲ್ಲ. ಸಿಂಪಲ್ ಕಾರ್ಯ ಏನಂತ ಹೇಳಿದ್ರೆ, ನಮ್ಮ ಸಹೋದರನನ್ನು ಪ್ರೀತಿಸ್ತೇವೆಯಾ? ನೀನು ಸಹೋದರನನ್ನು ಪ್ರೀತಿಸದೇ ಇದ್ದರೆ ನೀನು ದೇವರನ್ನ ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ಸಹೋದರನ ಪ್ರೀತಿಸದೇ ಇದ್ದರೆ ನೀನು ದೇವರ ಬೆಳಕಿನಲ್ಲಿ ಇಲ್ಲ ಎಂಬುದಾಗಿ ಅದರ ಅರ್ಥ. ಆದ್ದರಿಂದ ನಮ್ಮ ಸಹೋದರರನ್ನ ನಾವು ಪ್ರೀತಿಸೋಣ. ಯೇಸು ಸ್ವಾಮಿ ಅದಕ್ಕೆ ಹೇಳಿದ್ರು ಶಿಷ್ಯರಿಗೆ, ನಾನು ನಿಮಗೆ ಹೊಸ ಆಜ್ಞೆಯನ್ನು ಕೊಡ್ತೇನೆ. ಶಿಷ್ಯರೆಲ್ಲ ಭಾವಿಸಿರ್ತಾರೆ, ಈಗಾಗಲೇ ಮೋಶೆ ಮುಖಾಂತರ ದೇವರ ಹತ್ತನೇ ಆಜ್ಞೆ ಕೊಟ್ಟರು, ಹನ್ನೊಂದನೇ ಆಜ್ಞೆ ಏನಿರ್ಬೋದು ಅಂತೇಳಿ ಅವ್ರು ಕಾಯ್ತಾ ಇದ್ರು. ದೇವರು ಅದು ಯೋಹಾನ್ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ನಾಲ್ಕನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನ ಕೊಡುತ್ತೇನೆ. ಏನು ಹೊಸ ಆಜ್ಞೆ? ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ದೇವರು ಅನ್ಯರಿಗೆ ಹೇಳ್ತಾ ಇಲ್ಲ, ದೇವರು ದೇವ ಮಕ್ಕಳಿಗೆ, ತನ್ನ ಶಿಷ್ಯರಿಗೆ ಹೇಳುತ್ತಾ ಇದ್ದಾರೆ. ಈ ದಿನಗಳಲ್ಲಿ ಇದು ಎಲ್ಲೋ ಒಂದು ಕೊರತೆ ಉಂಟಾಗ್ತಾ ಇದೆ. ನಾವು ಸಭೆಗೆ ಹೋಗ್ತೇವೆ, ಕೈ ತಟ್ತೇವೆ, ಅನ್ಯ ಭಾಷೆ ಮಾತನಾಡ್ತೇವೆ, ಎಲ್ಲ ಮಾಡ್ತೇವೆ. ಆದರೆ ಒಂದು ಪ್ರಶ್ನೆ ನಮ್ಮನ್ನು ನಾವು ಕೇಳಿಕೊಳ್ಳೋಣ, ನಮ್ಮ ಸಹೋದರರನ್ನ ನಾವು ಪ್ರೀತಿಸ್ತಾ ಇದ್ದೀವಿಯಾ? ಯೇಸು ಸ್ವಾಮಿ ಒಂದು ಹೊಸ ಆಜ್ಞೆ ಕೊಟ್ಟರು, ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಇದರ ಮುಖಾಂತರ ನ ಜನರು ನಿಮ್ಮನ್ನ ನನ್ನ ಶಿಷ್ಯರೆಂಬುದಾಗಿ ತಿಳಿಯುವರು. ಶಿಷ್ಯರೆಂಬುದಾಗಿ ಹೇಗೆ ತಿಳಿಯುತ್ತಾರೆ? ನೀನು ಪ್ರಸಂಗ ಮಾಡೋದ್ರಿಂದಲ್ಲ, ನೀನು ವೈಟ್ ವೈಟ್ ಬಟ್ಟೆ ಹಾಕೋದ್ರಿಂದಲ್ಲ. ಜನರು ಶಿಷ್ಯರೆಂಬುದಾಗಿ ಹೇಗೆ ತಿಳಿದುಕೊಳ್ತಾರೆ ಅಂತ ಹೇಳಿದ್ರೆ, ನೀನು ಒಬ್ಬರನ್ನೊಬ್ಬರು ಪ್ರೀತಿಸುವುದರ ಇಂದ ಎಂಬುದಾಗಿ ದೇವರ ವಾಕ್ಯ ತಿಳಿಸ್ತದೆ. ಹೌದು ಪ್ರೀ ಪ್ರೀತಿಯ ದೇವ ಮಕ್ಕಳೇ, ನಾವು ನಮ್ಮ ಸಹೋದರನನ್ನ ಪ್ರೀತಿಸುವವರಾಗಿರೋಣ. ಎರಡನೇದಾಗಿ, ಮೊದಲನೇದಾಗಿ ನಮ್ಮ ಸಹೋದರರನ್ನ ಪ್ರೀತಿಸಬೇಕು. ಎರಡನೇದಾಗಿ ನಮ್ಮ ನೆರೆಯವರನ್ನ ಪ್ರೀತಿಸಬೇಕು. ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹದಿನೆಂಟನೇ ವಾಕ್ಯ. ಅದು ಮಾತ್ರವಲ್ಲ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತಾರರಿಂದ ನಲವತ್ತನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅಲ್ಲಿ ಧರ್ಮಶಾಸ್ತ್ರದಲ್ಲಿ ಯಾವ ಆಜ್ಞೆ ಮುಖ್ಯವಾದದ್ದು? ಅಲ್ಲಿ ಯೇಸು ಸ್ವಾಮಿ ಈ ಒಂದು ವಿಷಯ ಹೇಳಿದ್ರು. ಒಬ್ಬ ವ್ಯಕ್ತಿ ಬಂದು ಕೇಳ್ತಾ ಇದ್ದಾನೆ, ಆ ಒಬ್ಬ ಬಹಳ ಧರ್ಮಶಾಸ್ತ್ರದ ಎಲ್ಲ ಕಾರ್ಯವನ್ನ ತಿಳಿದಂಥ ಒಬ್ಬ ವಿದ್ವಾಂಸನು ಅಥವಾ ಶಾಸ್ತ್ರಿಯು ಬಂದು ಯೇಸುವನ್ನ ಕೇಳುತ್ತಾ ಇದ್ದಾನೆ, ಧರ್ಮಶಾಸ್ತ್ರದಲ್ಲಿ ಯಾವ ಆಜ್ಞೆ ಮುಖ್ಯವಾದದ್ದು?
ಯೇಸು ಸ್ವಾಮಿ ಎರಡು ಕಾರ್ಯಗಳು ಹೇಳಿದ್ರು. ಒಂದು, ನಿನ್ನ ನೆರೆಯವನ್ನ ಪ್ರೀತಿಸಬೇಕು. ಎರಡು, ದೇವರನ್ನ ಪ್ರೀತಿಸಬೇಕು. ಹತ್ತು ಆಜ್ಞೆಗಳು ಕೂಡ ಇವು ಎರಡರಲ್ಲೇ ಅಡಕವಾಗಿದೆ. ಒಂದು, ನಾವು ನೆರೆಯವರನ್ನ ಪ್ರೀತಿಸಬೇಕು. ಎರಡನೇದಾಗಿ ದೇವರನ್ನ ಪ್ರೀತಿಸಬೇಕು. ಪ್ರಪಂಚದಲ್ಲಿ ಪ್ರತಿಯೊಬ್ಬನು ನೆರೆಯವನ್ನ ಯಥಾರ್ಥವಾಗಿ ಪ್ರೀತಿಸುತ್ತಿದ್ದರೆ ಈ ಪ್ರಪಂಚದಲ್ಲಿ ಭೇದ ಭಾವ ಬರುತ್ತಿರಲಿಲ್ಲ. ಆದರೆ ದೇವರ ವಾಕ್ಯ ಹೇಳ್ತದೆ, ನಾವು ನಮ್ಮ ನೆರೆಯವರನ್ನ ಪ್ರೀತಿಸಬೇಕು. ಏನಿದು ನಮ್ಮ ನೆರೆಯವರನ್ನ ಪ್ರೀತಿಸಬೇಕು ಅಂತ ಹೇಳಿದ್ರೆ, ನನಗೊಂದೇ ಪ್ಲೇಟ್ ಇದ್ದು, ನನಗೊಂದೇ ಪ್ಲೇಟ್ ಊಟ ಇದ್ದು, ನನ್ನ ಪಕ್ಕದ ಮನೆಯವರಿಗೆ ಊಟ ಇರಲಿಕ್ಕಿಲ್ಲ, ಅವ್ರಿಗೇನು ಮಾಡೋದು, ಆ ಒಂದು ಪ್ಲೇಟಲ್ಲಿ ಅರ್ಧ ಊಟವನ್ನು ಕೊಡುವಂಥದ್ದೇ ನಮ್ಮ ನೆರೆಯವರನ್ನ ಪ್ರೀತಿಸುವಂಥದ್ದು. ಕ್ರಿಸ್ಮಸ್ ಬರುವಾಗ, ಫಂಕ್ಷನ್ಗಳು ಬರುವಾಗ ನಮ್ಮ ಮಕ್ಕಳಿಗೆ ಒಳ್ಳೆ ವಸ್ತ್ರ ತೆಗೆದುಕೊಳ್ತೇವೆ, ಎರಡು ಜೊತೆ ಮೂರು ಜೊತೆಯನ್ನು ಬಟ್ಟೆ ತೆಗೆದುಕೊಳ್ತೇವೆ. ಆದರೆ ನೆರೆಯವರು ಅವರಿಗೆ ಬಟ್ಟೆ ಹಾಕ್ಕೊಳ್ಳಿಕ್ಕೆ ಇಲ್ಲ, ಹರಿದೋದಂಥ ಬಟ್ಟೆ ಇದೆ. ಅವರಿಗೆ ಆ ಮೂರು ಎರಡು ಜೊತೆ ತೆಗೆದುಕೊಂಡ್ರೆ ಒಂದು ಜೊತೆಯೇ ನಮ್ಮ ಮಕ್ಕಳಿಗೆ ಕೊಟ್ಟು ಇನ್ನೊಂದು ಜೊತೆಯನ್ನು ಆ ಬಟ್ಟೆ ಇಲ್ಲದವರಿಗೆ ಕೊಡ್ತೀವಿ ನೋಡ್ರಿ, ಅದು ನೆರೆಯವರನ್ನ ಪ್ರೀತಿಸೋದು. ನೆರೆಯವ್ರನ್ನ ಪ್ರೀತಿಸೋದು ಅಂತ ಹೇಳಿದ್ರೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಊಟ ಮಾಡಿದ್ರಾ, ಹೇಗಿದೆ, ಇದಲ್ರಿ ಪ್ರೀತಿ. ಪ್ರೀತಿ ಅಂತ ಹೇಳಿದ್ರೆ ಅವ್ರಿಗೇನಿಲ್ವೋ ಅದನ್ನು ತೋರಿಸುವುದೇ ಪ್ರೀತಿಯಾಗಿದೆ. ಅದಕ್ಕೆ ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ ನೆರೆಯವನ್ನ ಹೇಗೆ ಪ್ರೀತಿಸಬೇಕೆಂಬುದಾಗಿ ದೇವರ ಅಲ್ಲಿ ಒಂದು ಸುಂದರವಾದ ಒಂದು ಸಂಭವ ಹೇಳ್ತಾ ಇದ್ದಾರೆ. ನೋಡ್ರಿ, ಒಬ್ಬ ವ್ಯಕ್ತಿ ಗಾಯಪಟ್ಟು ಕೆಳಗಡೆ ಬಿದ್ದಿದ್ದಾನೆ. ಅವನಿಗೆ ಒಬ್ಬ ಯಾಜಕ ಬಂದು ನೋಡಿದ, ಆ ಒಬ್ಬ ಲೇವಿ ಬಂದು ನೋಡ್ದ. ಆದರೆ ಒಬ್ಬ ಸಮಾರ್ಯದವನು ಬಂದು ಮಾತ್ರ ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವನಿಗೆ ಚೆನ್ನಾಗಿ ಪರಾಂಬರಿಸಿದ. ಆ ಕಥೆಯಲ್ಲಿ ನಾವು ನೋಡ್ತೇವೆ, ನೆರೆಯವನ್ನ ಪ್ರೀತಿಸಿದ್ದು ಯಾರೆಂಬುದಾಗಿ ಯೇಸು ಸ್ವಾಮಿ ಕೇಳಿದ್ರು. ಹೌದು ಪ್ರೀತಿಯ ದೇವ ಮಕ್ಕಳೇ, ಇವತ್ತು ನಮಗೆ ನಮ್ಮನ್ನು ಪ್ರೀತಿಸುವವರನ್ನೇ ಪ್ರೀತಿಸಿದ್ರೆ ಅದು ನೆರೆಯವರನ್ನ ಪ್ರೀತಿಸೋದಲ್ಲ. ಇವತ್ತು ನಮಗೆ ಯಾರೋ ಒಂದು ಪ್ಲೇಟ್ ಒಂದು ಬಿರಿಯಾನಿ ಕೊಟ್ಟರೆ ಅಂತ ಹೇಳಿದ್ರೆ ನೆಕ್ಸ್ಟು ನಾವು ವೀಕ್ ಅವ್ರನ್ನ ಬಿರಿಯಾನಿ ಕರೆಯೋದ. ಇವತ್ತು ಯಾರೋ ನಮ್ಮನ್ನ ಬರ್ತಡೇ ಕರೆದ್ರೆ ನೆಕ್ಸ್ಟ್ ಅವ್ರನ್ನ ಬರ್ತಡೇ ಕರೆಯೋದು, ಇದು ನೆರೆಯವರ ಪ್ರೀತಿ ಅಲ್ರಿ. ನೆರೆ ಹೊರೆಯವರ ಪ್ರೀತಿ ಅಂತ ಹೇಳಿದ್ರೆ ಕಷ್ಟದಲ್ಲಿ ಇರುವವರನ್ನ, ಸಂಕಷ್ಟದಲ್ಲಿ ಇರುವವರನ್ನ ಪ್ರೀತಿಸಿದರೆ ಅದು ನೆರೆಯುವವರನ್ನ ಪ್ರೀತಿಸುವಂಥವರಾಗಿದ್ದರೆ. ನೀನು ನೀತಿವಂತನಾಗಿರ್ಬೋದು, ಕಳ್ಳನನ್ನು ಪ್ರೀತಿಸು, ಅದು ನೆರೆಯವನ್ನ ಪ್ರೀತಿಸಿದಂಗೆ. ಒಂದು ವೇಳೆ ನೀನು ಶುದ್ಧನಾಗಿರ್ಬೋದು, ಅಪವಿತ್ರವಾದ ಎಷ್ಟೋ ಜನರಿದ್ದಾರೆ, ಅವ್ರನ್ನ ಮೇಲೆ ಪ್ರೀತಿಸುವಂಥದ್ದು ಅದು ನೆರೆಯವರನ್ನ ಪ್ರೀತಿಸುವಂಥದ್ದಾಗಿದೆ. ನೆರೆಯುವವರನ್ನ ಪ್ರೀತಿಸೆಂಬುದಾಗಿ ಹೇಳುವಾಗ ಒಂದು ಉದಾಹರಣೆ ನನಗೆ ಬರ್ತದೆ. ಅರ್ಜೆಂಟೀನಾದಲ್ಲಿ ಒಬ್ಬ ಸಹೋದರಿ ಇದ್ದರು. ಆ ಅವರು ದೇವರಿಗಾಗಿ ಏನಾದರೂ ಮಾಡಬೇಕು, ಜ ಆತ್ಮಗಳನ್ನು ದೇವರ ಕಡೆಗೆ ನಡೆಸಬೇಕೆಂಬುದಾಗಿ ಯಾವಾಗಲೂ ದೇವರ ಬಳಿಯಲ್ಲಿ ಅವರು ಪ್ರಾರ್ಥಿಸ್ತಾ ಇದ್ರು. ಆದರೆ ಒಂದು ದಿನ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರ ಮನೆ ಪಕ್ಕದಲ್ಲಿ ಒಬ್ಬರು ಹೊಸದಾಗಿ ಬಾಡಿಗೆ ಬಂದರು. ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಆ ಮನೆಗೆ ಹೋಗಿ, ನೀವು ಹೊಸದಾಗಿ ಬಂದಿದ್ದೀರಾ, ನಿಮ್ಮ ನೋಡಿ ತುಂಬ ಸಂತೋಷವಾಯಿತು, ನೀವು ಬೆಳಿಗ್ಗೆ ಬಂದಿದ್ದೀರಾ, ನಿಮಗೆ ಟೀ ಮಾಡಿ ಕೊಡೋದಕ್ಕೆ ನಾನು ಟೀ ತಂದಿದ್ದೇನೆ, ಟೀ ಕುಡೀರಿ, ಪಾಪ ನೀವು ಪಾಪ ಕಷ್ಟಪಟ್ಟು ಬಂದಿದ್ದೀರ ಅಂತೇಳಿ ಟೀ ಕೊಟ್ಟರು. ಬೆಳಿಗ್ಗೆ ಆಗುವಾಗ ನಾಷ್ಟ ಕೊಟ್ಟರು, ಮಧ್ಯಾಹ್ನ ಆಗುವಾಗ ಆ ಊಟ ಕೊಟ್ಟರು, ಸಂಜೆ ಆಗುವಾಗ ಡಿನ್ನರ್ ಕೊಟ್ಟರು. ಅವರಿಗೆಲ್ಲ ವಿಧವಾದ ಸಹಾಯ ಮಾಡಿದ್ರು. ಸಹಾಯ ಮಾಡಿದ ಮೇಲೆ ಆ ಕುಟುಂಬದವರಿಗೆ ಯೇಸು ಸ್ವಾಮಿಯ ಪ್ರೀತಿಯನ್ನು ಸಾರಿದಾಗ ಆ ಕುಟುಂಬವು ರಕ್ಷಿಸಲ್ಪಡ್ತು. ನೋಡಿ, ಈ ದಿನಗಳಲ್ಲಿ ಪ್ರೀತಿ ಜನರನ್ನು ರಕ್ಷಿಸುವಂಥದ್ದಾಗಿದೆ. ಅನೇಕ ಜನರು ಆ ಪ್ರೀತಿ ತೋರಿಸಿದರೆ ಸಾಕು, ಆಟೋಮೆಟಿಕ್ ಆಗಿ ದೇವರ ಕಡೆಗೆ ಬರ್ತಾರೆ. ಇವತ್ತು ಕ್ರೈಸ್ತರಾದಂಥ ನಾವುಗಳು ನಾವು ಜನರಿಗೆ ಪ್ರೀತಿಯನ್ನು ತೋರಿಸ್ತಾ ಇಲ್ಲ. ನಾವು ಪ್ರೀತಿಯನ್ನು ತೋರಿಸುವಾಗ ಜನರು ಅದಕ್ಕೆ ಆಕ್ಷ ಆಕರ್ಷಿತರಾಗಿ ಅವರು ದೇವರ ಕಡೆಗೆ ತಿರುಗಿಕೊಳ್ಳುತ್ತಾರೆ. ಹಾಗಾದರೆ ನಾವು ನಮ್ಮ ನೆರೆಯವರನ್ನ ಪ್ರೀತಿಸುವವರಾಗಿರೋಣ. ಮೂರನೇದಾಗಿ, ನಿಮ್ಮ ವೈರಿಗಳನ್ನು ಪ್ರೀತಿಸ್ರಿ. ಏನ್ ಪಾಸ್ಟರ್, ಹಲ್ಲಿಗೆ ಹಲ್ಲು ಮುಯಿಗೆ ಮುಯಿ ಎಂಬುದಾಗಿ ಹಳೆ ಒಡಂಬಡಿಕೆ ಹೇಳ್ತದೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಹೇಳಿದ್ದಾರೆ, ಒಂದು ಕೆನ್ನೆ ಮೇಲೆ ನಿನಗೆ ಯಾರಾದರೂ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು, ಒಂದು ಮೈಲ್ ಯಾರಾದರೂ ದೂರ ಕರೆದ್ರೆ ಎರಡು ಮೈಲ್ ಹೋಗು. ಅದಕ್ಕೆ ಮತ್ತಾಯ ಐದು ನಲವತ್ನಾಲ್ಕನೇ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಹೇಳಿದ್ದಾರೆ, ನಿಮ್ಮ ವೈರಿಗಳನ್ನು ಪ್ರೀತಿಸ್ರಿ. ಯೇಸು ಸ್ವಾಮಿ ಪ್ರಾಕ್ಟಿಕಲ್ ಆಗಿ ಮಾತನಾಡ್ತಾ ಇದ್ದಾರೆ. ಯೇಸು ಸ್ವಾಮಿ ತನ್ನನ್ನು ಹಿಡಿದುಕೊಡುವಂಥ ಯೂದನನ್ನು ದೇವರು ಪ್ರೀತಿಸಿದರು. ಅವನೇ ಹಿಡಿದು ಕೊಡ್ತಾನಂತ ಗೊತ್ತು. ಅವನು ಮುತ್ತುಕೊಳ್ಳಲು ಬಂದಾಗ ಯೇಸು ಸ್ವಾಮಿ ಅವನಿಗೆ ಮುತ್ತು ಕೊಟ್ಟರು. ಆದರೆ ದ್ರೋಹಿ ಎಂಬುದಾಗಿ ಕರೀಲಿಲ್ಲ, ವೈರಿಯನ್ನ ಪ್ರೀತಿಸಿದರು. ಅವರು ಯಾರ್ಯಾರು ಯೇಸುವನ್ನ ಪ್ರೀ ಹಗೆ ಮಾಡಿದ್ರೋ ಅವರನ್ನೆಲ್ಲ ಯೇಸು ಸ್ವಾಮಿ ವಿರೋಧಿಸಲಿಲ್ಲ, ಅವರನ್ನ ಪ್ರೀತಿಸಿದರು. ಅದೇ ಯೇಸು ಸ್ವಾಮಿ ನಮಗೂ ಕೂಡ ಹೇಳ್ತಾ ಇದ್ದಾರೆ, ನಿಮ್ಮ ವೈರಿಗಳನ್ನು ಪ್ರೀತಿಸ್ರಿ. ಪ್ರಪಂಚದಲ್ಲಿ ಪ್ರೀತಿ ಎನ್ನುವಂಥ ಆಯುಧವೇ ಒಂದು ದೊಡ್ಡ ಆಯುಧವಾಗಿದೆ. ವೇಲೂರಲ್ಲಿ ಒಂದು ಎರಡು ಹಾಸ್ಪಿಟ್ಲ್ ಇದೆ. ಒಂದು ಎರಡು ದೊಡ್ಡ ದೊಡ್ಡದಂಥ ಹಾಸ್ಪಿಟ್ಲು, ಒಂದು ಕ್ರೈಸ್ತರ ಹಾಸ್ಪಿಟಲ್, ಇನ್ನೊಂದು ಕ್ರೈಸ್ತರಲ್ಲದ ಹಾಸ್ಪಿಟಲ್. ಅಲ್ಲಿ ಎಲ್ಲರೂ ಈ ಕ್ರೈಸ್ತರು ಇರುವಂಥ ಹಾಸ್ಪಿಟ್ಲಿಗೆ ಜಾಸ್ತಿ ಹೋಗ್ತಾ ಇದ್ರು. ಜನ ಕೇಳ್ತಾ ಇದ್ರಂತೆ, ಯಾಕೆ ಆ ಕ್ರೈಸ್ತರು ಇರುವಂಥ ಆ ಹಾಸ್ಪಿಟ್ಲಿಗೆ ನೀವು ಹೋಗ್ತಾ ಇದ್ದೀರಾ? ಆಗ ಅವ್ರು ಹೇಳಿದ್ರಂತೆ, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಜ ಅವರು ತೋರಿಸುವಂಥ ಪ್ರೀತಿಯ ನಿಮಿತ್ತವಾಗಿ ನಮಗೆ ಇರುವಂಥ ವ್ಯಾಧಿ ಅರ್ಧ ಕಡಿಮೆಯಾಗ್ತದೆ. ಅವರು ತೋರಿಸ್ತಾ ಇದ್ದಾರೆ, ಅವ್ರು ಚೆನ್ನಾಗಿ ನಮ್ಮನ್ನು ಕೇರ್ ಮಾಡ್ತಾರೆ ಅಂತ ಹೇಳಿ ಅವ್ರು ಹೇಳಿದ್ರಂತೆ. ಹೌದು ಪ್ರೀತಿಯ ದೇವಜನರೇ, ನಾವು ಪ್ರೀತಿಸುವುದಾದರೆ ವೈರಿಗಳನ್ನು ಪ್ರೀತಿಸೋಣ. ವೈರಿಗಳನ್ನು ಪ್ರೀತಿಸಿ ನಾವು ಅವರಿಗೋಸ್ಕರವಾಗಿ ಏನಾದರೂ ಮಾಡುವಾಗ ಅವರು ದೇವರ ಕಡೆಗೆ ತಿರುಗಿಕೊಳ್ಳುತ್ತಾರೆ. ವಾಕ್ಯ ಹೇಳುತ್ತದೆ, ವೈರಿ ಹಸಿದಾಗ ಅವನ ಮೇಲೆ ಬೆಂಕಿ ಇಡಬೇಡ, ಅವನ ಬೆಂಕಿ ಆರಿಸೋದಕ್ಕೆ ಏನು ಮಾಡಬೇಕು? ಊಟ ಕೊಡು, ನೀರು ಕೊಡು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದ್ದರಿಂದ ನಾವೇನು ಮಾಡೋಣ ಅಂತ ಹೇಳಿದ್ರೆ, ನಮ್ಮ ವೈರಿಗಳಿಗಾಗಿ ಪ್ರಾರ್ಥಿಸೋಣ. ಪ್ರಾರ್ಥಿಸೋದು ಮಾತ್ರವಲ್ಲ, ಅವರಿಗಾಗಿ ಪ್ರೀತಿಸೋಣ. ಆ ಪ್ರೀತಿ ಅವರನ್ನು ಕ್ರಿಸ್ತನ ಕಡೆಗೆ ನಡೆಸುವಂಥದ್ದಾಗಿದೆ. ನಾಲ್ಕನೇದಾಗಿ, ಎಲ್ಲವುಗಳಿಗಿಂತ ಹೆಚ್ಚಾಗಿ ನಾವು ದೇವರನ್ನು ಪ್ರೀತಿಸಬೇಕು. ಮೊದಲನೇದಾಗಿ ನಾನು ಹೇಳಿದೆ ಸಹೋದರನ ಪ್ರೀತಿಸ್ರಿ, ಎರಡನೇದಾಗಿ ನಾನು ಹೇಳಿದೆ ನೆರೆಯವರನ್ನ ಪ್ರೀತಿಸ್ರಿ, ಮೂರನೇದಾಗಿ ನಾನು ಹೇಳಿದೆ ವೈರಿಯನ್ನು ಪ್ರೀತಿಸ್ರಿ, ನಾಲ್ಕನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರನ್ನು ಪ್ರೀತಿಸ್ರಿ. ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದನೇ ವಾಕ್ಯ, ದೇವರು ಪೇತ್ರನನ್ನು ನೋಡಿ ಕೇಳ್ತಾ ಇದ್ದಾರೆ, ಪೇತ್ರನೇ ನೀನು ನನ್ನನ್ನು ಪ್ರೀತಿಸ್ತೀಯ? ಮೂರು ಸಾರಿ ಕೇಳಿದರು. ಮೂರು ಸಾರಿ ಕೂಡ ಆ ಡೈಲಾಗಲ್ಲಿ ಒಂದೊಂದು ಕಾರ್ಯಗಳ, ನನ್ನ ಸಭೆಯನ್ನು ನೋಡಿಕೋ, ನನ್ನ ಮಂದೆಯನ್ನು ಕ ಕುರಿ ಮಂದೆಗಳನ್ನು ಕ ನೋಡಿಕೋ ಅಂತೇಳಿ ಎಲ್ಲ ಹೇಳಿದ ಮೇಲೆ ಕೊನೆಯದಾಗಿ ಸ್ವಾಮಿ ಇವರಿಗಿಂತ ಮೂರನೇದಾಗಿ ಸ್ವಾಮಿ ಹೇಳ್ತಾ ಇದ್ರೆ, ಹೌದು ಸ್ವಾಮಿ ನನ್ನನ್ನು ಪ್ರೀತಿಸ್ತೀನಿ ಅಂತ ಪೇತ್ರ ಹೇಳಿದಾಗ, ಇವರಿಗಿಂತ ಹೆಚ್ಚಾಗಿ ನನ್ನ ಮೇಲೆ ನೀನು ಪ್ರೀತಿ ಇಟ್ಟಿದ್ದೀಯೋ ಎಂಬುದಾಗಿ ಪೇತ್ರನಿಗೆ ಕೇಳಿದಾಗ, ಪೇತ್ರ ಕೊನೆಯದಾಗಿ ಮೂರನೇ ಸಾರಿ ಸ್ವಾಮಿ ನೀನೇ ಬಲ್ಲೆ ಎಂಬುದಾಗಿ ಹೇಳಿದ. ನೋಡಿ, ಯಾಕೆ ಮೂರು ಸಾರಿ ಕೇಳಿದ್ರೆ ಗೊತ್ತಿಲ್ಲ, ಅವನು ಮೂರು ಸಾರಿ ಅಲ್ಲಗಳೆದಿದ್ದ ಯೇಸು ಸ್ವಾಮಿನ. ಆದರೆ ದೇವರಲ್ಲಿ ಕೇಳ್ತಾ ಇದ್ರೆ, ನನಗೆ ಎಲ್ಲವಗಿಂತ ಹೆಚ್ಚಾಗಿ ನೀನು ನನ್ನನ್ನು ಪ್ರೀತಿಸ್ತೀಯ, ನಿನ್ನ ಆಸ್ತಿಗಿಂತ, ತಂದೆ ತಾಯಿಗಿಂತ, ಸ್ನೇಹಿತರಿಗಿಂತ, ಮಕ್ಕಳಿಗಿಂತ ಹೆಚ್ಚಾಗಿ ನೀನು ದೇವರನ್ನು ಪ್ರೀತಿಸ್ತಾ ಇದೀಯ. ದೇವರ ಬಯಕೆ ಎಲ್ಲದಕ್ಕಿಂತ ಹೆಚ್ಚಾಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ದೇವರನ್ನು ಪ್ರೀತಿಸಬೇಕು. ಬಳ್ಳಾರಿಯಲ್ಲಿ ಒಬ್ಬ ಸಹೋದರಿ ಇದ್ದಾರೆ. ಆ ಸಹೋದರಿ ಯೇಸುವನ್ನು ಪ್ರೀತಿಸಿದಳು, ಯೇಸುವಿನ ವಾಕ್ಯವನ್ನು ಕೈಗೊಂಡು ನಡೆಯುತ್ತಾ ಇದ್ದಳು. ಆದರೆ ಅವಳ ಜೀವಿತದಲ್ಲಿ ತಂದೆ ತಾಯಿಗಳಿಗೆ ವಿಧೇಯಳಾಗಿದ್ದಳು. ಆದರೆ ಒಂದು ಕಾರ್ಯದಲ್ಲಿ ಅವಳು ವಿಧೇಯಳಾಗಲಿಲ್ಲ. ಅವ್ರು ಹೇಳಿದರು, ಯೇಸು ಸ್ವಾಮಿನ ಬಿಟ್ಟು ಬಿಡು. ಅವಳು ಬಿಡಲಿಲ್ಲ. ಬರೆ ಕೊಟ್ಟರು, ಗಾಯ ಮಾಡಿದ್ರು, ಏನೆಲ್ಲ ಟಾರ್ಚರ್ ಕೊಡಬೇಕೋ ಅದೆಲ್ಲ ಕೊಟ್ಟರು. ಆ ಯೌವನಸ್ಥ ಹುಡುಗಿ ಹೇಳಿದ್ಲು, ನನ್ನ ಜೀವಿತ ಯೇಸುವಿಗಾಗಿ ಮಾತ್ರ, ನೀವು ನನ್ನನ್ನು ಕೊಂದು ಹಾಕಿದ್ರು ನಾನು ಯೇಸುವನ್ನು ಪ್ರೀತಿಸುವುದನ್ನು ನಾನು ಬಿಡೋದಿಲ್ಲ, ಕಾರಣ ನಾನು ಯೇಸು ಸ್ವಾಮಿಯನ್ನು ಪ್ರೀತಿಸ್ತೇನೆ. ಹೌದು ಪ್ರೀತಿಯ ದೇವಜನರೇ, ಈ ಲೋಕದಲ್ಲಿ ಎಲ್ಲರ ಪ್ರೀತಿ, ಒಂದು ವೇಳೆ ನಾವು ತಂದೆ ತಾಯಿಗಳನ್ನು ಪ್ರೀತಿಸ್ತೇವೆ, ಮಕ್ಕಳನ್ನು ಪ್ರೀತಿಸ್ತೇವೆ, ನಮ್ಮ ಎಲ್ಲ ಜನರನ್ನು ಪ್ರೀತಿಸ್ತೇವೆ, ಎಲ್ಲಕ್ಕೂ ಒಂದು ಮಿತಿ ಇದೆ. ಈ ಲೋಕದಲ್ಲಿ ಎಲ್ಲರಿಗೂ ಒಂದು ಕಾಲಗಳ ಆಗುವಾಗ ಎಲ್ಲರೂ ಮಾಯವಾಗ್ತಾರೆ, ಎಲ್ಲರೂ ತೀರಿ ಹೋಗ್ತಾರೆ. ಆದರೆ ಈ ಲೋಕದಲ್ಲಿ ಮಾರ್ಪಡದೇ ಇರುವಂಥ ಒಂದು ಪ್ರೀತಿ ಇದೆ, ಅದು ಯೇಸುವಿನ ಪ್ರೀತಿ. ಆ ಯೇಸುವಿನ ಪ್ರೀತಿಗೆ ಸಾಟಿ ಯಾವುದೂ ಇಲ್ಲ. ಆ ಪ್ರೀತಿಗೆ ಆ ನಾವೇನು ಕೊಟ್ಟರು ಸಾಕಾಗೋದಿಲ್ಲ. ಆ ಪ್ರೀತಿಯನ್ನು ದೇವರು ಕೇಳುತ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ದೇವರನ್ನು ಪ್ರೀತಿಸಬೇಕು. ನಮಗಿರುವ ಎಲ್ಲ ಕಾರ್ಯಗಳಿಗಿಂತ ಹೆಚ್ಚಾಗಿ ನಾವು ದೇವರನ್ನು ಪ್ರೀತಿಸಿ ಮುಂದುವರಿಯೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾಲ್ಕು ಸಂಗತಿಗಳನ್ನು ನಾನು ಹೇಳಿದೆ. ಮೊದಲನೇದಾಗಿ ಹೇಳಿದೆ, ನಿಮ್ಮ ಸಹೋದರನ ಪ್ರೀತಿಸ್ರಿ. ಎರಡು, ನೆರೆಯವರನ್ನ ಪ್ರೀತಿಸ್ರಿ. ಮೂರನೇದಾಗಿ ವೈರಿಯನ್ನ ಪ್ರೀತಿಸ್ರಿ. ನಾಲ್ಕನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರನ್ನ ಪ್ರೀತಿಸ್ರಿ. ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ದೇವರು ಪ್ರೀತಿಯನ್ನ ಎದುರು ನೋಡುತ್ತಿದ್ದಾನೆ. ದೇವರು ನಿಮಗೆ ಆ ವಿಧದಲ್ಲಿ ಸಹಾಯ ಮಾಡಲಿ. ದೇವರು ನಿಮಗಾಗಿ ನಾನು ಪ್ರಾರ್ಥಿಸಲಿಕ್ಕಿದ್ದೇನೆ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಮ್ಮ ಕಣ್ಗಳ ಮುಚ್ಚಿ ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರಪ್ಪ. aasare ಟಿವಿಯನ್ನು ನೋಡುತ್ತಿರುವ ಎಲ್ಲ ವೀಕ್ಷಕರಿಗಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಈ ದಿವಸ ದೈವಿಕವಾದ ಪ್ರೀತಿಯ ಕುರಿತಾಗಿ ನಾವು ಯಾರನ್ನೆಲ್ಲ ಪ್ರೀತಿಸಬೇಕೆಂಬುದಾಗಿ ನಿಮ್ಮ ವಾಕ್ಯದಿಂದ ನಾವು ಧ್ಯಾನಿಸಿದ್ದೇವೆ ಸ್ವಾಮಿ. ವೈರಿಗಳನ್ನು, ನೆರೆಹೊರೆಯವರನ್ನ, ಸಹೋದರನ್ನ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸಲಿಕ್ಕೆ ನಮಗೆ ಕೃಪೆ ಕೊಡ್ರಿ ಸ್ವಾಮಿ. ಎಲ್ಲ ಸನ್ನಿವೇಶಗಳೆಲ್ಲ ನಿಮ್ಮನ್ನು ಪ್ರೀತಿಸಿ ಮುಂದುವರಿಯುವಂತೆ ನಮಗೆ ಸಹಾಯ ಮಾಡಿರಿ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗಾಗಿ ನಾವು ಪ್ರಾರ್ಥಿಸ್ತೇವೆ. ಅವರ ಮೇಲೆ ನಿಮ್ಮ ಕೃಪೆ ಇರಲಿ, ಬಲ ಇರಲಿ. ಎಲ್ಲರನ್ನ ಆಶೀರ್ವದಿಸ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ನಿಮ್ಮೆಲ್ಲರನ್ನ ದೇವರು ಧಾರಾಳವಾಗಿ ಆಶೀರ್ವದಿಸಲಿ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿ, ಇತರರಿಗೂ ತಿಳಿಸಿ. ಎಲ್ಲದಕ್ಕಿಂತ ಹೆಚ್ಚಾಗಿ aasare ಟಿವಿಯ ಈ ಸೇವೆಗಾಗಿ ಪ್ರಾರ್ಥನೆ ಮಾಡಿ ಪ್ರೋತ್ಸಾಹಗೊಳಿಸಿರಿ. May God bless you all.